ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಉಚಿತ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣದ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ನಿರ್ಧಾರವನ್ನ ಮಾಡಿದ್ದಾರೆ. ಸೊ ಮಹಿಳೆಯರ ಖಾತೆಗೆ uchitha2000 ಹಣವನ್ನ ಜಮಾ ಮಾಡಲಿಕ್ಕೆ, ಅದರ ಜೊತೆಗೆ ಸಾಕಷ್ಟು ಅರ್ಜಿಗಳು ಡಿಲೀಟ್ ಆಗತ್ತೆ, ಹಾಗೇನೆ ಕ್ಯಾನ್ಸಲ್ ಆಗತ್ತೆ, ಎಲ್ಲವೂ ಒಂದು ಡೌಟ್ ಇತ್ತು. ಅದ್ರ ಬಗ್ಗೆ ಕೂಡ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಸೊ ಒಂದು ಪ್ರೆಸ್ ಮೀಟ್ ಅಲ್ಲಿ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಇದು ಎಲ್ಲರೂ ಕೂಡ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಹಾಗೇನೆ annabhaagyayojane ಅಕ್ಕಿ ಹಣ ಆಲ್ರೆಡಿ ಕ್ರೆಡಿಟ್ ಆಗಿದೆ, ಖಾತೆಗಳಿಗೆ ಜಮಾ ಆಗಿದೆ. ದಯವಿಟ್ಟು ಹೋಗಿ ನಿಮ್ಮ annabhaagyayojane ಹಣ ಬಂದಿದೆಯಾ ಇಲ್ಲ ಅಂತ ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡಿ ತಿಳ್ಕೊಳ್ಳಿ ಸ್ನೇಹಿತರೆ. ಬಂದಿದ್ರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ಹಾಗೆ ತುಂಬಾ ಜನ ಕೇಳ್ತಾ ಇದ್ರಿ, gruhalaxmiyojane 11ನೇ ಕಂತಿನ ಹಣ ಜಮಾ ಆಗಿದೆಯಂತೆ, ಹೌದಾ ಅಂತ. ಖಂಡಿತ ಇಲ್ಲ, ಯಾವುದೇ ಕಾರಣಕ್ಕೂ ಇನ್ನೂ ಕೂಡ gruhalaxmiyojane 11ನೇ ಕಂತಿನ ಹಣ ಯಾರಿಗೂ ಕೂಡ ಕ್ರೆಡಿಟ್ ಆಗಿಲ್ಲ. ಅದರ ಜೊತೆಗೆ ಪೆಂಡಿಂಗ್ ಹಣ ಏನಿತ್ತು ಅವರಿಗೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಆ ಗುಡ್ ನ್ಯೂಸ್ ಏನು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ತುಂಬಾ ಜನ ಹೇಳ್ತಾ ಇರೋದು ಸ್ನೇಹಿತರೆ, ದಯವಿಟ್ಟು ಫ್ರೀ ಬಸ್ ಅನ್ನ ಬಂದ್ ಮಾಡಿ, ಫ್ರೀ ಬಸ್ ಬೇಡವೇ ಬೇಡ, ಇಲ್ಲ ತಿಂಗಳಿಗೆ ಒಂದು 4 ಸರಿ 5 ಸರಿ ಮಾತ್ರ ಫ್ರೀ ಬಸ್ ಇರಲಿ, ಯಾವುದೇ ಕಾರಣಕ್ಕೂ ಫ್ರೀ ಬಸ್ಸಿಂದ ಓಡಾಡಕ್ಕಾಗ್ತಿಲ್ಲ, ಬಸ್ಸಲ್ಲಿ ತುಂಬಾ ರಶ್ ಆಗ್ತಾ ಇದೆ. ಇದ್ರ ಬಗ್ಗೆನೂ ಕೂಡ ಒಂದು ಸಿದ್ದರಾಮಯ್ಯ ಸರ್ ಅವರು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಸಾಕಷ್ಟು ಜನ ಜಾಸ್ತಿ ಹೇಳ್ತಾ ಇರೋದು ಗೃಹಲಕ್ಷ್ಮಿ ಯೋಜನೆಗಿಂತ ಉಚಿತ ಬಸ್ ಪ್ರಯಾಣವನ್ನ ಬಂದ್ ಮಾಡಿ, ದಯವಿಟ್ಟು ಉಚಿತ ಬಸ್ ಪ್ರಯಾಣವನ್ನ ಬಂದ್ ಮಾಡಿ ಅಂತ. ಸೊ ಇದರ ಬಗ್ಗೆ ಕೂಡ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಅದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ನೀವು gruhalaxmiyojane ಇರ್ಬೋದು, annabhaagyayojane ಇರ್ಬೋದು, ಉಚಿತ ಪ್ರಯಾಣ ಇರ್ಬೋದು, ಇದನ್ನೆಲ್ಲವನ್ನ ಏನಾದರೂ ಒಂದನ್ನ ಪಡ್ಕೊಂತ ಇದ್ರು ತಪ್ಪದೆ ಈ ವಿಡಿಯೋನ ನೋಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವೇನಾದ್ರು ವಿಡಿಯೋನ ನೋಡ್ತಾ ಇರೋ ಪ್ರತಿಯೊಬ್ರು ಕೂಡ ವಿಡಿಯೋಕ್ಕೆ ಒಂದೊಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ನೀವೆಲ್ಲರೂ ಕೂಡ ಲೈಕ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲನೇದಾಗಿ ಹೇಳಿದರೆ gruhalaxmiyojane ಬಗ್ಗೆ ಹೇಳ್ತೀನಿ. ಸ್ನೇಹಿತರೆ, gruhalaxmiyojane 11ನೇ ಕಂತಿನ ಹಣ ಯಾರಿಗೂ ಕೂಡ ಜಮಾ ಆಗಿಲ್ಲ. ಸೊ ಇದ್ರಿಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದೇ ತಿಂಗಳಲ್ಲಿ gruhalaxmiyojane 11ನೇ ಕಂತಿನ ಹಣವನ್ನ ರಿಲೀಸ್ ಮಾಡ್ತಾರೆ. ಅದಕ್ಕೂ ಮುಂಚೆ ಇಲ್ಲಿ 8 ಮತ್ತೆ 9, 10ನೇ ಕಂತಿನ ಪೆಂಡಿಂಗ್ ಹಣ ಯಾರ್ಯಾರಿಗಿದೆ ಅವರಿಗೆಲ್ಲ ಫಸ್ಟ್ ಕ್ರೆಡಿಟ್ ಮಾಡಿಬಿಡ್ತಾರೆ. ಈಗ ನೋಡ್ತಾ ಇರ್ಬೋದು, ತುಂಬಾ ಜನಕ್ಕೆ ಪೆಂಡಿಂಗ್ ಹಣ ಇದೆ. 9, 10ನೇ ಕಂತು ಪೆಂಡಿಂಗ್ ಇರೋರಿದ್ದಾರೆ, 8, 9, 10ನೇ ಕಂತಿನ ಹಣ ಪೆಂಡಿಂಗ್ ಬರೋರಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಮೊದಲು ಖಾತೆಗಳಿಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಲೆಕ್ಷನ್ ರಿಸಲ್ಟ್ ಬಂದು ಹೋಗ್ಬಿಡ್ತು, ನಿಮ್ಗೆ ಗೊತ್ತಿರುತ್ತೆ. ಎಲೆಕ್ಷನ್ ರಿಸಲ್ಟ್ ಆದ್ಮೇಲೆ ಸ್ವಲ್ಪ ಗೊಂದಲಗಳು ಕೂಡ ಆಯ್ತು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸೊ ಕಾಂಗ್ರೆಸ್ ಅಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ಬಂದಿಲ್ಲ, ಹಾಗೇನೆ ಕರ್ನಾಟಕದಲ್ಲೂ ಕೂಡ ಕಡಿಮೆ ಸ್ಥಾನಗಳನ್ನ ಪಡ್ಕೊಂಡಿದೆ. ಈ ಒಂದು ಕಾರಣಕ್ಕೋಸ್ಕರ ಕಾಂಗ್ರೆಸ್ಸಿನ ಸರ್ಕಾರ ಬಂದೇ ಇಲ್ದಕ್ಕೋಸ್ಕರ ಗ್ಯಾರಂಟಿಗಳನ್ನೆಲ್ಲ ಕ್ಲೋಸ್ ಮಾಡ್ತಾರೆ. ಹಾಗೇನೆ ಉಚಿತ ಬಸ್ ಪ್ರಯಾಣ ಇರಲ್ಲ, gruhalakshmi yojane ಇರೋದಿಲ್ಲ, ಎಲ್ಲ ಕೂಡ ಗೊಂದಲ ಆಯ್ತು ಅಂತಾನೆ ಹೇಳ್ಬೋದು. ಸೊ ಈ ಗೊಂದಲಗಳಿಂದ ಎಲ್ಲವನ್ನು ಕೂಡ ಹೊರಗಡೆ ಬಂದು ತಿಳಿಸ್ಕೊಟ್ಟಿದ್ದಾರೆ. ಯಾವುದೇ ನಾವು ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಲ್ಲ ಅಂತೇಳಿ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಕಡಿಮೆ ಸ್ಥಾನಗಳು ಬಂದಿದ್ರು ಕೂಡ ನಾವು ಯಾವುದೇ ಕಾರಣಕ್ಕೂ ಯಾವ ಯೋಜನೆಗಳನ್ನು ಕ್ಯಾನ್ಸಲ್ ಮಾಡಲ್ಲ. ಇಲ್ಲಿ ನಾವು ಮಹಿಳೆಯರಿಗೋಸ್ಕರನೇ ಮಾಡಿರುವಂತಹ ಯೋಜನೆಗಳು, ಹಾಗೆಯೇ ಮಹಿಳೆಯರ ಸಬಲೀಕರಣವನ್ನ ಕಡಿಮೆ ಮಾಡಲಿ, ಅವರಿಗೆ ಒಳ್ಳೆಯ ಯೋಜನೆಗಳಿಂದ ಉಪಯೋಗ ಆಗಲಿ, ಹಾಗೆಯೇ ಯಾವುದೇ ರೀತಿಯಾಗಿ ಸ್ವಲ್ಪ ಮಟ್ಟಿಗೆ ಮಹಿಳೆಯರಿಗೆ ಸಹಾಯ ಆಗಲಿ ಅಂತ ಯೋಜನೆಗಳನ್ನ ಮಾಡಿದೀವಿ. ಯಾವುದೇ ಕಾರಣಕ್ಕೂ ಯಾವ ಯೋಜನೆಗಳನ್ನ, 5 ಯೋಜನೆಗಳನ್ನ ನಾವು ಕ್ಯಾನ್ಸಲ್ ಮಾಡಲ್ಲ ಅಂತ ಹೇಳಿದ್ದಾರೆ. ಸೊ ಅದರ ಜೊತೆಗೆ ಸ್ವಲ್ಪ ಮಟ್ಟಿಗೆ ನಮ್ಮ ಸರ್ಕಾರ ಇರುವವರೆಗೂ ನಿಮಗೆ ಸಹಾಯವಾಗಲಿ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಯೋಜನೆಗಳು ಯಾವುದು ಕೂಡ ಕ್ಯಾನ್ಸಲ್ ಆಗಲ್ಲ. ಅದರಲ್ಲಿ ನಿಮಗೆ ನೋಡ್ಬೋದು, gruhalaxmiyojane ಏನಿದೆ ಇಲ್ಲಿ ಪೆಂಡಿಂಗ್ ಇರೋರಿಗೆ ಮೊದಲು ಹಾಕ್ತಾರೆ. 8, 9, 10ನೇ ಕಂತು ಯಾರ್ಯಾರಿಗೆ ಪೆಂಡಿಂಗ್ ಇದೆ ಅವರಿಗೆ ಮೊದಲು ಹಣ ಬರುತ್ತೆ. ಸೊ ಯಾರ್ಯಾರು ಪೆಂಡಿಂಗ್ ಇರೋರಿದ್ರೆ ದಯವಿಟ್ಟು ನಂಗೆ ಒಂದು ಕಮೆಂಟ್ ಮಾಡಿ, ನಿಮ್ಗೆ ಎಷ್ಟನೇ ಕಂತಿನ ಹಣ ಪೆಂಡಿಂಗ್ ಇದೆ ಅಂತ. ಯಾಕಂದ್ರೆ ನೀವು ಮಾಡುವ ಪ್ರತಿಯೊಂದು ಕಮೆಂಟು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ annabhaagyayojane ಹಣ ಜಮಾ ಆಗಿದೆ, ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ annabhaagyayojane ಹಣ ಬಂದಿದೆಯಲ್ಲ ಅಂತ. ಸೊ ಹಾಗೆ ಈಗ ಪೆಂಡಿಂಗ್ ಇರೋರಿಗೆ ಫಸ್ಟ್ ಜಮಾ ಮಾಡ್ತಾರೆ, ಆಮೇಲೆ gruhalaxmiyojane ಹಣವನ್ನ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾರೆ. ಇಲ್ಲಿ ಪ್ರತಿ ಸರಿನೂ ಒಂದೇ ಡಿಸ್ಟಿಕ್ ಅವರಿಗೆ ಜಮಾ ಮಾಡಲ್ಲ, ನಿಮಗೆ ಪ್ರತಿ ಸರಿ ಗೊತ್ತಿರುತ್ತೆ. ಯಾಕಂದ್ರೆ ಈಗಾಗಲೇ 10 ಕಂತಿನ ಹಣವನ್ನ ಪಡೆದವರು ತುಂಬಾ ಜನ ಇದ್ದಾರೆ. 20,000 ಕಂತಿನ ಹಣವನ್ನ ನಿಮ್ಮ ಖಾತೆಗೆ ಜಮಾ ಮಾಡ್ಕೊಂಡಿದ್ದೀರಾ. ಸೊ ಇಲ್ಲಿ ಏನಂದ್ರೆ ರ್ಯಾಂಡಮ್ ಆಗಿ ಹಾಕುವಂಥದ್ದು ಒಂದ್ 4-5 ದಿನ, ಒಂದು ವಾರ ಕೂಡ ಟೈಮ್ ಆಗುತ್ತೆ. ಒಂದು ವಾರದಲ್ಲಿ ಯಾರಿಗೆ ಬೇಕಾದ್ರೂ ಫಸ್ಟ್ ಬರ್ಬೋದು ಅಥವಾ ಲಾಸ್ಟ್ ಬರ್ಬೋದು. ಬಟ್ ಯಾರಿಗೂ ಕೂಡ ಮೋಸ ಅಂತೂ ಆಗಲ್ಲ. ಹಾಗೇನೆ ನಿಮ್ಗೆ ಹಣ ಬರ್ಲಿಲ್ಲ ಅನ್ನೋದು ಕೂಡ ಇರಲ್ಲ. ಹಾಗೆ ಯೋಜನೆಗಳು ಸ್ಟಾಪ್ ಆಗತ್ತೆ ಅನ್ನೋದು ನಿಮ್ಗೆ ಡೌಟೇ ಬೇಡ. ಯಾವ ಯೋಜನೆಗಳು ಕೂಡ ಸ್ಟಾಪ್ ಆಗಲ್ಲ ಸ್ನೇಹಿತರೆ, ಇದೊಂದು ಕ್ಲಾರಿಟಿ ಇರಲಿ. ಹಾಗೆ annabhaagyayojane ಹಣ ಬಂದಿದೆ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಯುವ ನಿಧಿ ಯೋಜನೆ ಹಣವು ಕೂಡ 2 ದಿನದ ಹಿಂದೆ ಬಂದಿದೆ, ತಪ್ಪದೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಗೃಹ ಜ್ಯೋತಿ ಯೋಜನೆ ಏನಂದ್ರೆ ಎಲ್ಲರಿಗೂ ಝೀರೋ ಬಿಲ್ಲೇ ಬರ್ತಾ ಇದೆ. ಕೆಲವರಿಗೆ 200 ಯೂನಿಟ್ಗಿಂತ ಹೆಚ್ಚಿಗೆ ಯೂಸ್ ಮಾಡಿದವರಿಗೆ ಝೀರೋ ಬಿಲ್ ಬರ್ತಾ ಇಲ್ಲ. ಸೊ ನಿಮ್ಗೆ ಹಣ ಬರ್ತಾ ಇದೆ. ಸೊ ಇಷ್ಟು ಒಂದಿರ್ಬೋದು. ಹಾಗೆ ಉಚಿತ ಬಸ್ ಪ್ರಯಾಣ, ಉಚಿತ ಬಸ್ ಪ್ರಯಾಣ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇರೋದು, ಹಾಗೆ ಜನರು ಕೂಡ ಹೇಳ್ತಾ ಇರೋಂಥದ್ದು, ಉಚಿತ ಬಸ್ ಪ್ರಯಾಣವನ್ನ ದಯವಿಟ್ಟು ನಿಲ್ಲಿಸಿ, ನಮಗೆ ಉಚಿತ ಬಸ್ ಪ್ರಯಾಣವೇ ಬೇಡ. ಹಾಗೇನೆ ಈ ಉಚಿತ ಬಸ್ ಪ್ರಯಾಣದಿಂದ ನಮ್ಗೆ ತುಂಬಾನೇ ಕಷ್ಟ ಆಗ್ತಾ ಇದೆ, ಓಡಾಡಕ್ ಆಗ್ತಾ ಇಲ್ಲ, ಹಾಗೆ ನಮಗೆ ಬಸ್ಸಲ್ಲಿ ಟ್ರಾವೆಲ್ ಮಾಡಕ್ ಆಗ್ತಾ ಇಲ್ಲ, ತುಂಬಾ ರಶ್ ಇರುತ್ತೆ, ನಮ್ಗೆ ಸೀಟ್ ಸಿಗಲ್ಲ, ಮಕ್ಕಳಿಗೂ ಕೂಡ ತುಂಬಾ ಕಷ್ಟ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಉಚಿತ ಬಸ್ ಪ್ರಯಾಣವನ್ನ ನಿಲ್ಲಿಸಿ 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 ಅಂತ ಹೇಳ್ತಾ ಇದ್ದಾರೆ. ಇದನ್ನ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ತನಕನೂ ಹೋಗಿ ಈ ವಿಷಯ ತಲುಪಿದೆ ಅಂತಾನೆ ಹೇಳ್ಬೋದು. ಹಾಗೇನೆ ಸಾರಿಗೆ ಸಚಿವರಿಗೂ ಕೂಡ ಈ ವಿಷಯ ಮುಂಚಿತವಾಗಿ ತಲುಪಿಬಿಟ್ಟಿದೆ. ದಯವಿಟ್ಟು ಉಚಿತ ಬಸ್ ಪ್ರಯಾಣವನ್ನ ನಿಲ್ಲಿಸಿ, ನಮಗೆ ಯಾವುದೇ ಕಾರಣಕ್ಕೂ ಉಚಿತ ಬಸ್ ಪ್ರಯಾಣ ಬೇಡವೇ ಬೇಡ ಅಂತ ಹೇಳ್ತಾ ಇದ್ದಾರೆ. ಬಟ್ ಕೆಲವೊಂದಿಷ್ಟು ಜನ ಈ ತರ ಹೇಳ್ತಾ ಇದ್ದಾರೆ. ಬಟ್ ಇನ್ನೊಂದಿಷ್ಟು ಜನ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲ, ಖಂಡಿತವಾಗ್ಲೂ ನಮ್ಗೆ ಉಚಿತ ಬಸ್ ಪ್ರಯಾಣ ಬೇಕೇ ಬೇಕು, ನಮ್ಮ ಸ್ಯಾಲ್ರಿ ಕೂಡ ಕಡಿಮೆ ಬರ್ತಾ ಇದೆ, ನಮಗೆ ಮಕ್ಕಳಿಗೆ ಬಸ್ ಚಾರ್ಜಿಗೆ ಕೊಡ್ಲಿಕ್ಕೂ ಕೆಲವೊಂದು ಮಕ್ಕಳಿಗೆ ಕಷ್ಟ ಆಗ್ತಾ ಇದೆ, ಆ ಉಪಯೋಗ ಆಗಿದೆ. ಹಾಗೆ ನಾವು ದೇವಸ್ಥಾನಗಳನ್ನು ಓಡಾಡೋದಿರ್ಬೋದು, ಹಾಗೆ ರಿಲೇಟಿವ್ಸ್ ಮನೆ ಹೋಗೋದಿರ್ಬೋದು, ಅಥವಾ ನಮ್ಮ ಕೆಲಸ ಕಾರ್ಯಗಳಿಗೆ ಓಡಾಡ್ಲಿಕ್ಕೆ ನಮಗೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಈಗ ಪ್ರೈವೇಟ್ ಬಸ್ಗಳಲ್ಲೂ ಕೂಡ ಬಸ್ ಚಾರ್ಜ್ಗಳು ಕೂಡ ಜಾಸ್ತಿ ಇರೋದ್ರಿಂದ ಸೊ ನಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ, ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡಬೇಡಿ ಅಂತ. ಬಟ್ ಸ್ವಲ್ಪ ಜನ ಏನ್ ಹೇಳ್ತಿದ್ದಾರೆ, ನಮಗೆ ಯಾವುದೇ ಕಾರಣಕ್ಕೂ ಉಪಯೋಗ ಆಗ್ತಾ ಇಲ್ಲ, ದಯವಿಟ್ಟು ಕ್ಯಾನ್ಸಲ್ ಮಾಡಿ. ಯಾಕಂದ್ರೆ ಇಲ್ಲಿ ಪುರುಷರಿಗಂತ ಸೀಟನ್ನ ಇಟ್ಟಿರ್ತಾರೆ, ಬಟ್ ಪುರುಷರಿಗೆ ಕುತ್ಕೊಳಕ್ಕೆ ಸೀಟ್ ಬಿಡಲ್ಲ.
ಮಹಿಳೆಯರೇ ಕುತ್ಕೊಂತಾರೆ. ಹಾಗೇನೆ ವಯಸ್ಸಾದವ್ರು ಬಂದರೂ ಕೂಡ ಮಹಿಳೆಯರಿಗಂತಾನೆ ಇದ್ರು ಕೂತು ಇದ್ರು ಕೂಡ ವಯಸ್ಸಾದವರಿಗೆ ಒಂದು ಸೀಟನ್ನ ಮಹಿಳೆಯರು ಬಿಟ್ಕೊಡ್ತಾ ಇಲ್ಲ ಅನ್ನೋದು ಒಂದು ಅವರ ಮೇನ್ ರೀಸನ್ ಆಗಿದೆ ಅಂತಾನೆ ಹೇಳ್ಬೋದು. ಅಥವಾ ಇಲ್ಲಿ ತುಂಬಾ ಜನ ಯಂಗ್ ಏಜ್ ಅವ್ರು ಯಾರು ಕೂತ್ಕೊಂಡಿದ್ರೆ ದಯವಿಟ್ಟು ವಯಸ್ಸಾದವರಿದ್ರೆ ಅವರಿಗೆ ಸೀಟನ್ನ ಬಿಟ್ಕೊಡಿ. ಯಾಕಂದ್ರೆ ತುಂಬಾ ವಯಸ್ಸಾದವರಿದ್ದಾಗ ನಾವು ಸೀಟನ್ನ ಬಿಟ್ಕೊಡೋದು, ಅದು ಮಹಿಳೆಯರಾಗಿರ್ಬೋದು ಅಥವಾ ಮಕ್ಕಳಾಗಿರ್ಬೋದು ಅಥವಾ ಮಧ್ಯಮ ವರ್ಗದವರಾಗಿರ್ಬೋದು, ಎಲ್ಲರೂ ಕೂಡ ಬಿಟ್ಕೊಡೋದು ಸೊ ತುಂಬಾನೇ ಒಳ್ಳೆಯ ಯೋಚನೆ, ಅದು ಬಿಟ್ಕೊಡ್ಲೇಬೇಕು. ಯಾಕಂದ್ರೆ ಒಂದು ಮನಸ್ಸಂತ ಇರುತ್ತಲ್ವಾ, ಆ ಮನಸ್ಸಿಂದ ನಾವು ಒಳ್ಳೆ ಕೆಲಸವನ್ನೇ ಮಾಡಬೇಕು. ಅದ್ರ ಜೊತೆಗೆ ನಾವು ಒಬ್ರಿಗೆ ಹೆಲ್ಪ್ ಮಾಡಬೇಕು. ಅವರಿಗೆ ನಿಂತ್ಕೊಳಕ್ ಆಗ್ತಾ ಇಲ್ಲ, ವಯಸ್ಸಾಗಿದೆ ಅಂದ್ರೆ ವಯಸ್ಸಾದವ್ರು ಇರ್ಬೋದು ಅಥವಾ ಮಗು ಎತ್ಕೊಂಡಿರ್ಬೋದು ಅಥವಾ ತುಂಬಾ ಗರ್ಭಿಣಿ ಹೊಂದಿರೋರು ಇರ್ಬೋದು ಅಥವಾ ಹುಷಾರಿಲ್ಲದೆ ಇರೋರು. ಸೊ ಇಲ್ಲಿ ಪುರುಷರಾಗ್ಲಿ ಮಹಿಳೆಯರಾಗ್ಲಿ ಎಲ್ಲರಿಗೂ ಕೂಡ ವಯಸ್ಸಾಗಿದೆ ಅಥವಾ ಈ ತರ ಪ್ರೆಗ್ನೆಂಟ್ ವುಮೆನ್ಸ್ ಇರ್ಬೋದು ಅಥವಾ ಪಾಪುಗಳನ್ನ ಹೆಚ್ಕೊಂಡಿರ್ಬೋದು, ಇಂಥವರಿಗೆ ಸೀಟನ್ನ ಬಿಟ್ಕೊಡ್ಬೇಕು. ಜನರು ಕೂಡ ನಾವು ಸೀಟೇ ಬಿಟ್ಕೊಡಲ್ಲ, ನಾವು ಕುತ್ಕೊಬಿಡ್ತೀವಿ, ನಾವು ಫ್ರೀಯಾಗಿ ಓಡಾಡ್ತಾ ಇದೀವಿ ಅಂತ ಈ ತರವನ್ನ ಮಾಡಬಾರ್ದು. ಕೆಲವೊಂದ್ ಕಡೆಯಲ್ಲಿ ಈ ತರ ಆಗತ್ತೆ, ಮಕ್ಕಳನ್ನ ಎತ್ಕೊಂಡು ಪಾಪ ಅವ್ರು ನಿಂತ್ಕೊಂಡಿದ್ರು ಕೂಡ ಸೀಟನ್ನ ಬಿಟ್ಕೊಡೋದೇ ಇಲ್ಲ. ಸೊ ನೋಡ್ಬೋದು ಈಗ ಮೆಟ್ರೋಗಳಲ್ಲಿ ಏನ್ ರೂಲ್ಸ್ ಮಾಡಿದಾರೆ ಹೇಳಿ. ಸೊ ಯಾರು ಪ್ರೆಗ್ನೆಂಟ್ ವುಮೆನ್ ಬಂದು ಅಥವಾ ವಯಸ್ಸಾಗೋರಿದ್ದು, ಆ ಜೊತೆಗೆ ನೀವೇನಾದ್ರು ಮಕ್ಕಳನ್ನ ಹೆಚ್ಕೊಂಡಿದ್ದು ನೀವು ಸೀಟ್ ಬಿಟ್ಕೊಡಿಲ್ಲ ಅಂದ್ರೆ ನಿಮ್ಗೆ 500 ರೂಪಾಯಿ ತರ ದಂಡ ಕೂಡ ವಿಧಿಸ್ಬೋದು ಅಂತ ಹೇಳಿ ಈಗ ಆಲ್ರೆಡಿ ಮೆಟ್ರೋ ಸ್ಟೇಷನ್ಗಳಲ್ಲೆಲ್ಲ ಅದೇ ತರ ರೂಲ್ಸ್ ಇದೆ. ಸೊ ಬಸ್ಸಲ್ಲೂ ಅದೇ ತರ ರೂಲ್ಸ್ ಅನ್ನ ಮಾಡ್ಬಿಡ್ಬೇಕು. ಯಾಕಂದ್ರೆ ತುಂಬಾ ಜನ ವಯಸ್ಸಾದವ್ರು ಬರ್ತಾರಲ್ಲ, ಅಜ್ಜ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು ಅಥವಾ ಹುಷಾರಿಲ್ಲದೆ ಇರೋರು, ಮಧ್ಯಮ ಏಜಿನವರೇ ಇರ್ಬೋದು. ಸೊ ಅವರೆಲ್ಲರೂ ಕೂಡ ಬಂದಿರ್ತಾರೆ. ಅದ್ರ ಜೊತೆಗೆ ಪ್ರೆಗ್ನೆಂಟ್ ವುಮೆನ್ಸ್ ಇರ್ತಾರೆ, ಹಾಗೇನೆ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಎಲ್ಲರೂ ಕೂಡ ಕಾರಲ್ಲೇ ಓಡಾಡಲ್ಲಲ್ವಾ, ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಟ್ರಾವೆಲ್ ಮಾಡ್ತಾ ಇರೋರು ಇರ್ತಾರೆ, ಊರಿಗೆ ಹೋಗ್ತಾ ಇರೋರು ಕೈಯಲ್ಲಿ ಎರಡೆರಡು ಮಕ್ಕಳನ್ನ ಹೆಚ್ಕೊಂಡಿರ್ತಾರೆ. ಅವರಿಗೂ ಕೂಡ ಕೆಲವರು ಸೀಟೇ ಬಿಟ್ಕೊಡಲ್ಲ. ಕೆಲವರು ಅಂದ್ರೆ ಕೆಲವೊಂದಿಷ್ಟು ಜನ ಇರ್ತಾರೆ, ಅಲ್ಲಿ ಮಹಿಳೆಯರು ಇರ್ಬೋದು, ಪುರುಷರು ಇರ್ಬೋದು, ಎಲ್ಲರೂ ಕೂಡ ಈ ತರ ಮಾಡಲ್ಲ. ಕೆಲವೊಂದಿಷ್ಟು ಜನ ಈ ತರ ಮಾಡ್ತಾರೆ. ಆ ತರ ಯಾರು ನಿಮ್ಗೆ ಗೊತ್ತಿದ್ರೆ ಬಸ್ಸಲ್ಲಿ ದಯವಿಟ್ಟು ಅವ್ರನ್ನ ಎಪ್ಸಿ ನೀವು ಕುತ್ಕೊಳ್ಳಿ. ಸೊ ಸೀಟ್ ಬಿಟ್ಕೊಟ್ಟಿಲ್ಲ ಅಂದ್ರೆ ಅಕ್ಕಪಕ್ಕದವರು ಕೂಡ ಅವರಿಗೆ ಮನವರಿಕೆ ಮಾಡಿ, ದಯವಿಟ್ಟು ಎದ್ದೇಳಿ ಸೀಟ್ ಬಿಟ್ಕೊಡಿ ಅಂತ ಹೇಳಿ. ಯಾಕಂದ್ರೆ ಇದರಿಂದನೇ ಸಾಕಷ್ಟು ಗೊಂದಲಗಳಾಗ್ತಿದೆ. ದಯವಿಟ್ಟು ಫ್ರೀ ಬಸ್ ಬಂದ್ ಮಾಡಿ, ಫ್ರೀ ಬಸ್ ಬಂದ್ ಮಾಡಿ. ಅದ್ರ ಜೊತೆಗೆ ಫ್ರೀ ಬಸ್ ಇದೆ ಅನ್ನೋದ್ರ ಜೊತೆಗೆ ನಮ್ಮ ಮನುಷ್ಯತ್ವ ಅನ್ನೋದು ಕೂಡ ಇರುತ್ತೆ ಅಲ್ವಾ. ನಾವು ದುಡ್ಡು ಕೊಟ್ಟು ಹೋಗ್ತಾ ಇದ್ರು ಕೂಡ ತುಂಬಾ ಜನ ಈ ತರ ಹುಷಾರಿಲ್ಲ, ಈ ತರ ಇದ್ದಾಗ ನಾವು ಬಿಟ್ಕೊಡ್ಬೇಕು, ಅದು ನಮ್ಮ ಮನುಷ್ಯತ್ವ ಅನ್ನೋದು ಒಂದು ಇರುತ್ತೆ ಅಲ್ವಾ. ಸೊ ಮನಸ್ಸು ಅಂತ ಇದ್ರೆ ದಯವಿಟ್ಟು ಬಿಟ್ಕೊಡ್ಬೇಡಿ, ಬಿಟ್ಕೊಡಿ. ಸೊ ನೀವು ಬಿಟ್ಕೊಡ್ದೇನೆ ಇರಬೇಡಿ ಸ್ನೇಹಿತರೆ, ತಪ್ಪದೆ ಎಲ್ಲರೂ ಕೂಡ ಸೀಟನ್ನ ಈ ತರ ವಯಸ್ಸಾದವರು ಏಜ್ ಆದವರು ಬಂದಿದ್ರೆ ದಯವಿಟ್ಟು ಬಿಟ್ಕೊಡಿ ಅಂತ ಹೇಳ್ತೀನಿ. ಸೊ ಯಾರು ಕೂಡ ನಾವು ಸೀಟ್ ಬಿಟ್ಕೊಡಲ್ಲ ಅಂತ ದಯವಿಟ್ಟು ಈ ನಿರ್ಧಾರಕ್ಕೆ ಬರಬೇಡಿ. ಸೊ ನಿಮಗೆ ಹುಷಾರಿಲ್ಲ ಅಂದಾಗ ಓಕೆ, ಹುಷಾರಿಲ್ಲ ಅಂದಾಗ ಪಕ್ಕದವರಿಗೋ ಅಥವಾ ಅಕ್ಕಪಕ್ಕದವರಿಗೋ ಸ್ವಲ್ಪ ನೀವು ತಿಳಿಸ್ಕೊಡಿ, ಮಾಡಿ, ಓಕೆನಾ. ಸೊ ನೆಕ್ಸ್ಟ್ ಈ ಉಚಿತ ಬಸ್ ಪ್ರಯಾಣ ಬಸ್ ಸ್ಟಾಪ್ ಆಗತ್ತಾ ನೋಡಿದ್ರೆ ಖಂಡಿತ ಸ್ಟಾಪ್ ಆಗಲ್ಲ. ಇದನ್ನು ಕೂಡ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಕೂಡ ಹೇಳಿದ್ದಾರೆ. ಹಾಗೆ ಸಾರಿಗೆ ಸಚಿವರಾಗಿರುವಂತಹ ನೀವು ನೋಡ್ಬೋದು ರಾಮಲಿಂಗ ರೆಡ್ಡಿ ಅವರು ಕೂಡ ಸ್ಪಷ್ಟನೆಯನ್ನ ಮಾಡಿದ್ದಾರೆ, ಯಾವುದೇ ಕಾರಣಕ್ಕೂ 5 ಗ್ಯಾರಂಟಿಗಳು ಸ್ಟಾಪ್ ಆಗೋದಿಲ್ಲ. ಹಾಗೆ ಇಲ್ಲಿ ತುಂಬಾ ಜನ ಅನ್ಕೊಂತಾ ಇದ್ರಿ ಗೃಹಲಕ್ಷ್ಮಿ ಯೋಜನೆಯ ಅರ್ಜಿಗಳನ್ನ ಮರುಪರಿಶೀಲನೆಯನ್ನ ಮಾಡ್ತೀವಿ ಅಂತ. ಫಸ್ಟ್ ಇದೇ ರೀತಿಯಾಗಿ ಅಪ್ಡೇಟ್ ಬಂದಿತ್ತು. ಬಟ್ ಈಗ ಸಿಎಂ ಸಿದ್ದರಾಮಯ್ಯ ಸರ್ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ಅರ್ಜಿಗಳನ್ನ ಮರುಪರಿಶೀಲನೆಯನ್ನ ಮಾಡಲ್ಲ, ಸೊ ಡೈರೆಕ್ಟಾಗಿ ಇಷ್ಟು ಜನಕ್ಕೆ ಹಣವನ್ನು ಹೇಗೆ ನಾವು ಕೊಡ್ತಾ ಇದ್ವಿ ಅದೇ ರೀತಿ ಹಣವನ್ನು ವರ್ಗಾವಣೆಯನ್ನು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಮರುಪರಿಶೀಲನೆಯನ್ನು ಮಾಡಲ್ಲ. ಅದರ ಜೊತೆಗೆ ಯಾರು ಟ್ಯಾಕ್ಸ್ ಪೇಯರ್ ಆಗಿರ್ತಾರೋ ಅಂಥವರ ಅರ್ಜಿಗಳು ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಹಸ್ಬೆಂಡ್ ಟ್ಯಾಕ್ಸ್ ಪೇಯರ್ ಆಗಿರ್ತಾರೆ, ವೈಫ್ ತಗೊಂತಾ ಇರ್ತಾರೆ gruhalaxmiyojane, ಅಂಥವ್ರ ಅರ್ಜಿ ಕೂಡ ಕ್ಯಾನ್ಸಲ್ ಆಗುತ್ತೆ. ಕೆಲವೊಂದಿಷ್ಟು ಜನ ಏನಂದ್ರೆ ಆಧಾರ್ ಕಾರ್ಡ್ ಲಿಂಕೇ ಮಾಡಿಸಿಲ್ಲಂತೆ, ಫೇಕ್ ಆಧಾರ್ ಕಾರ್ಡನ್ನ ಮಾಡಿಸ್ಕೊಂಡು gruhalaxmiyojane ಹಣವನ್ನು ಪಡಿತಾ ಇದ್ದವರು ಅಂಥವ್ರದ್ದು ಕೂಡ ಕ್ಯಾನ್ಸಲ್ ಆಗುತ್ತೆ. ಹಾಗೆ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸಿ, ದಯವಿಟ್ಟು ಲಿಂಕ್ ಮಾಡಿಸ್ತಾ ಇದ್ದವರಿಗೆ ಉಚಿತ gruhalaxmiyojane ಹಣ ಬರುವುದಿಲ್ಲ ಅಂತ ಕೂಡ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಇದೆಲ್ಲವೂ ಕೂಡ ಒಂದು ಬಿಗ್ ಅಪ್ಡೇಟು. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಸೊ ಈ ಯೋಜನೆಗಳು ಯಾವುದೂ ಕೂಡ ಸ್ಟಾಪ್ ಆಗಲ್ಲ. ನಿಮಗೆ ಇದೇ ತಿಂಗಳು 20ನೇ ತಾರೀಕು ಅಥವಾ 22ನೇ ತಾರೀಕು ನಂತರ gruhalaxmiyojane 11ನೇ ಕಂತಿನ ಹಣ ಜಮಾ ಆಗತ್ತೆ ಅಂತ ಕೂಡ ಒಂದು ಡೇಟನ್ನು ಕನ್ಫರ್ಮ್ ಮಾಡಿದ್ದಾರೆ. 20ನೇ ತಾರೀಕು, ಮೇ ಬಿ 22ನೇ ತಾರೀಕಲ್ಲಿ ನಿಮಗೆ gruhalaxmiyojane 11ನೇ ಕಂತಿನ ಹಣ ಬರುತ್ತೆ. ಸೊ ದಯವಿಟ್ಟು ಹೋಗಿ ನಿಮ್ಮ ಖಾತೆಗಳನ್ನ ಅವತ್ತು ಚೆಕ್ ಮಾಡ್ಕೊಳ್ಳಿ. ಹಾಗೆ annabhaagyayojane ಹಣ ಕ್ರೆಡಿಟ್ ಆಗಿದೆ, ದಯವಿಟ್ಟು ಬಂದಿದ್ರೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಈ ಉಚಿತ ಬಸ್ ಪ್ರಯಾಣ ಅನುಕೂಲಕರವಾ ಇಲ್ಲವಾ ಅದು ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ನೀವು ಮಾಡುವ ಪ್ರತಿಯೊಂದು ಕಮೆಂಟು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿಯೊಬ್ಬರು ಕೂಡ ನೋಡ್ತಾರೆ. ಸಾಕಷ್ಟು ಜನಕ್ಕೆ ಬೇಡ ಅಂತಾನೆ ಒಪಿನಿಯನ್ ಇರುತ್ತೆ. ಯಾಕಂದ್ರೆ ಸರ್ಕಾರಕ್ಕೆ ಜನರೇ ಬೇಡ ಅಂತ ಒತ್ತಡವನ್ನ ಹೇರಿದಾಗ ಸೊ ಸರ್ಕಾರನೂ ಕೂಡ ಬೇಡ ಅಂತಾನೆ ಡಿಸೈಡ್ ಮಾಡುತ್ತೆ. ಆ ಒಂದು ಕಾರಣಕ್ಕೋಸ್ಕರ ತಪ್ಪದೇ ಹೋಗಿ ಒಂದು ಕಮೆಂಟ್ ಮಾಡಿ. ಹಾಗೆಯೇ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಹಾಗೆ ನಿಮಗೆ ಸರ್ಕಾರದಿಂದ ಸಿಗುವಂಥ ಎಲ್ಲ ಯೋಜನೆಗಳು ಮತ್ತೆ ಸಿಗ್ತಾ ಇದೆ, ಇದರಿಂದ ನಿಮಗೆ ಎಷ್ಟು ಖುಷಿ ಆಗ್ತಿದೆ ಅಂತ ತಿಳಿಸ್ಕೊಡಿ ಅಂತ ಹೇಳ್ತಾ ವಿಡಿಯೋನ ಶೇರ್ ಮಾಡಿ. ಹಾಗೆ ವಿಡಿಯೋಕ್ಕೆ ಎಲ್ಲರೂ ಕೂಡ ಲೈಕ್ ಮಾಡಿದ್ದೀರ ಅಂತ ಭಾವಿಸ್ತೀನಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದಿದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಇದೇ ರೀತಿ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.